ಹ್ಮ್. ಏನ್ ಹುಡುಕ್ತಾ ಇದ್ದಾನೆ?
ನಿಮ್ಗೆ ಯಾರು ಬೇಕು?
ಆ, ಹಾಯ್ ರೀ.
ಹಾಂ.
ನಾನ್ ಈ ಕಡೆಯಿಂದ ಹೋಗ್ತಾ ಇರೋವಾಗ ನನ್ ಗಾಡಿ ಸ್ವಲ್ಪ ರಿಪೇರ್ ಆಗೋಯ್ತು ರೀ.
ಹಾಂ. ಹಾಂ, ಓಕೆ.
ಇಲ್ಲಿ ಅಕ್ಕಪಕ್ಕದಲ್ಲಿ ಅಂಗ್ಡಿ, ಮನೆ ಯಾವ್ದೂ ಇಲ್ಲ.
ಹ್ಞೂ ಹ್ಞೂ.
ನಿಮ್ಮನೆ ಮಾತ್ರ ಇತ್ತು, ಅದಕ್ಕೆ ಇಲ್ಲಿಗ್ ಬಂದೆ. If you don't mind, ನಿಮಿಗ್ ಗೊತ್ತಿದ್ದ ಮೆಕ್ಯಾನಿಕ್ ಯಾರಾದ್ರೂ ಇಲ್ಲಿದಾರಾ?
ಆ ಮೆಕ್ಯಾನಿಕ್ ನನಗೊಬ್ಬರು ಗೊತ್ತಿದ್ದವ್ರು ಇದ್ದಾರೆ. ನಾನು ಅವ್ರನ್ನ ಕಾಲ್ ಮಾಡಿ ಕರಿತೀನಿ.
ಹ್ಮ್ ಹ್ಮ್. ಆಯ್ತು, ಬೇಗ ಕರೀರಿ.
ಹ್ಞೂ.
ಹ್ಮ್.
ಹಲೋ,
ಹಾಂ ಹೇಳಿ ಸರ್, ಏನು ವಿಷಯ ಹೇಳಿ ಸರ್.
ಎಲ್ಲಿದೆಯಾ?
ಇಲ್ಲೇ ಪಕ್ಕದಲ್ಲಿ ಒಂದು ಗಾಡಿನ ಡೆಲಿವರಿ ಕೊಡೋಕೆ ಬಂದಿದ್ದೀನಿ ಸರ್.
ನಾನು ಗೊತ್ತಿರೋರ್ದು ಗಾಡಿ ರಿಪೇರಿ ಆಗಿದೆ,
ಹಂಗಾ? ಏನು ಗಾಡಿ ಸರ್ ಅದು? ಇವಾಗ ಎಲ್ಲಿ ನಿಂತಿದೆ?
ಇಲ್ಲೇ ನನ್ನ ಮನೆ ಹತ್ರ.
ಓ ಸರಿ ಸರ್, ನಾನು ಬಂದು ನೋಡ್ತೀನಿ.
ಆಗ ಎಷ್ಟೊತ್ತಾಗುತ್ತೆ?
ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಸರ್, ಬಂದ್ಬಿಡ್ತೀನಿ.
ಸರಿ ಬನ್ನಿ.
ಸರಿ ಸರ್.
ಆ, ಯಾವಾಗ್ ಬರ್ತಾರಂತೆ?
ಒಂದು ಅರ್ಧ ಗಂಟೆ ಆಗುತ್ತಂತೆ. ಅಷ್ಟರೊಳಗೆ ಬಂದರೂ ಬರ್ಬೋದು. ಅವರಿಗೆ ಸ್ವಲ್ಪ ಹೊರಗೆ ಕೆಲಸ ಇದೆಯಂತೆ, ಅದನ್ನು ಮುಗಿಸ್ಕೊಂಡು ಬರ್ತಾರಂತೆ.
ಅರ್ಧ ಗಂಟೆನಾ? ಆಹಾ. ಓಕೆ, ಹಾಗಾದ್ರೆ ಅರ್ಧ ಗಂಟೆ ಆಗತ್ತಾ?
ಹ್ಞೂ.
ಆ, ಆಯ್ತು ರೀ. ಹಾಗಾದ್ರೆ ನಾನ್ ಕೆಳಗೋಗ್ ವೇಟ್ ಮಾಡ್ತೀನಿ.
ಅಯ್ಯೋ, ಅಷ್ಟೊತ್ತು ನೀವು ಹೊರಗಡೆನೇ ಇರ್ತೀರಾ?
ಆ,
ನೀವು ಮನೆ ಒಳಗೆ ಬಂದು ಕೂತ್ಕೊಳ್ಳಿ.
ಅಯ್ಯೋ, ಅದೆಲ್ಲ ಬೇಡ ರೀ, ನಿಮಿಗ್ಯಾಕೆ ತೊಂದ್ರೆ? ಪರ್ವಾಗಿಲ್ಲ, ನಾನ್ ಹೊರಗೆ ಹೋಗ್ ವೇಟ್ ಮಾಡ್ತೀನಿ.
ಅಯ್ಯೋ, ಇದರಲ್ಲೇನು ತೊಂದರೆ ಇದೆ? ನನಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಕಣ್ರಿ. ನೀವು ನನಗೆ ಗೆಸ್ಟ್ ಥರ ಬರೋ ತನಕ ಒಳಗೆ ಕೂತ್ಕೊಳ್ಳಿ. ಹೊರಗೆ ನಿಂತ್ಕೊಂಡ್ರೆ ರೋಡಲ್ಲಿ ಹೋಗೋರು ಬರೋರು ಒಂಥರ ಅನ್ಕೊಂತಾರೆ. ಯಾಕೆ ಸುಮ್ಮನೆ ಯೋಚನೆ ಮಾಡಬೇಡಿ, ಒಳಗೆ ಬಂದು ಕೂತ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಹ್ಮ್. ಹ್ಮ್. ಹ್ಮ್, ಆಯ್ತು ರೀ.
ಹ್ಞೂ ಬನ್ನಿ
ಹ್ಮ್. ಹ್ಮ್.
ಬನ್ನಿ, ಒಳಗೆ ಕೂತ್ಕೊಳ್ಳಿ
ಹ್ಮ್.
ಕೂತ್ಕೊಳ್ಳಿ.
Thanks ರೀ.
ಏನು ತಗೊಂತೀರಾ? ಕೂಲ್ ಡ್ರಿಂಕ್ಸ್, ಕಾಫಿ ಏನಾದರೂ?
ಆ, ಅಯ್ಯೋ, ಅದೆಲ್ಲ ಏನು ಬೇಡ ರೀ.
ಏನ್ರಿ ನೀವು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದೀರಾ, ಏನಾದರೂ ಕುಡ್ದಿರ್ತಾನೆ ಚೆನ್ನಾಗಿರುತ್ತೆ. ಕೂಲ್ ಡ್ರಿಂಕ್ಸ್ ತೊಗೊಂಬರಲಾ?
ಹ್ಮ್, ನಿಮ್ಮಿಷ್ಟ.
ಹ್ಞೂ. ಯಾರ್ರೀ ನೀವು? ನಿಮ್ಮಿಷ್ಟಕ್ಕೆ ಒಳಗೆ ಬಂದು ಕೂತ್ಕೊಂಡಿದ್ದೀರಾ?
ಹಾಂ, ಇವಳ ಜೊತೆನೇ ನಾನು ಬಂದಿದ್ದು, ಅದಕ್ಕೆ ಒಳಗೆ ಬಂದು ಕೂತಿದ್ದೀನಿ.
ಏ ಏನ್ರಿ ನೀವು ಬೈಕ್ ರಿಪೇರಿ ಆಗಿದೆ, ಒಬ್ಬರೇ ಬಂದಿದ್ದೀರಿ ಅಂತ ತಾನೇ ಹೇಳಿದ್ರಿ.
ಹ್ಮ್. ಹ್ಮ್.
ಇವಾಗ ಇವರು?
ಹಾಂ, ಬೈಕ್ ರಿಪೇರ್ ಆಗೇ ಇದೆ, ಅದು ಸರಿಯಾಗೋ ತನಕ ಮಾತಾಡ್ತಾರನ ಅಂತ ಬಂದೆ.
ಅಯ್ಯೋ, ನೀವಿಬ್ರೂ ಕೆಳಗಡೆ ಹೋಗಿರ್ರಿ, ಬೈಕ್ ಹತ್ರ ನಿಂತ್ಕೊಳ್ಳಿ, ಮೆಕ್ಯಾನಿಕ್ ಬೇಗನೆ ಬಂದ್ಬಿಡ್ತಾನೆ.
ಹಾಂ ಹಾಂ,
ಆ, ಅವ್ರು ಬರೋ ತನಕ ನಾವ್ ಇಲ್ಲೇ ಕೂತ್ಕೋತೀವಿ.
ಅಲ್ಲೇ ಆಚೆ ಸ್ವಲ್ಪ ಬಿಸಿಲಾಗಿದೆ, ಇಲ್ಲೇ ಕುತ್ಕೋತೀವಿ ನಾವು.
ಅದಕ್ಕೋಸ್ಕರ ಇಲ್ಲ, ನನಗೆ ಅರ್ಜೆಂಟಾಗಿ ಕೆಲಸ ಇದೆ, ನಾನು ಹೊರಗಡೆ ಹೋಗ್ಬೇಕು.
ಹಾಂ
ಅವ್ನು ನಾನು ತಿರ್ಗಾ ಫೋನ್ ಮಾಡ್ತೀನಿ, ಅವ್ನು ಬೇಗನೆ ಬಂದ್ಬಿಡ್ತಾನೆ.
ಹ್ಮ್ ಹ್ಮ್.
ಹ್ಞೂ ಹ್ಞೂ ಓ, ಫೋನೆಲ್ಲ ನೀನು ಮಾಡಬಾರ್ದು, ದುಡ್ಡೆಲ್ಲೋ ಇದೆ.
ಏನ್ರಿ ಫೋನೆಲ್ಲ ಕಸ್ಕೊಂತಾ ಇದ್ದೀರಾ?
ಹ್ಮ್.
ಏನ್ರಿ, ಬೈಕ್ ರಿಪೇರಿ ಅಂತ ಹೇಳಿದ್ರು, ಇವಾಗ ಬೇರೆ ರೀತಿ ಮಾತಾಡ್ತಾ ಇದ್ದೀರಾ?
ನಮ್ಮ ನೋಡಿನ ಇನ್ನೂ ನಿನ್ಗೆ ಅರ್ಥ ಆಗ್ತಲ್ಲ.
ಹಾಂ.
ಹ್ಮ್.
ಕಳ್ತನ ಮಾಡೋದಕ್ಕೆ ಫಸ್ಟ್ ಇವಳು ಒಳಗೆ ಬಂದ್ಲು, ಪ್ಲ್ಯಾನ್ ಪ್ರಕಾರ ಎರಡನೇದು ನಾನು ಬಂದೆ. ಮರ್ಯಾದೆಯಿಂದ ಹಣ ಚಿನ್ನ ಎಲ್ಲ ಕೊಟ್ಟಿಲ್ಲ ಅಂತ ಇಟ್ಕೋ, ನಿನ್ನ ಫೋನು ನಿನಗೆ ಸಿಗೋದಿಲ್ಲ, ನಿನ್ನ ಮೈಯಲ್ಲಿ ಪ್ರಾಣನೂ ಇರೋದಿಲ್ಲ.
ನನ್ನ ಮನೇಲಿ ನೀವು ಕೇಳೋ ಥರ ಏನೂ ಇಲ್ಲ ಕಣ್ರಿ, ನನ್ನ ನಂಬಿ.
ಅದಂಗಿಲ್ದೇ ಇರುತ್ತೆ. ಮರ್ಯಾದೆಯಿಂದ ನೀನೇ ತೆಗೆದು ಕೊಟ್ಬಿಡು. ನೀನು ಕೊಟ್ಟಿಲ್ಲ ಅಂತ ಇಟ್ಕೋ, ಆಮೇಲೆ ಇಲ್ಲ ಅನಾವಶ್ಯಕ ಒಂದು ಪ್ರಾಣ ಹೋಗುತ್ತೆ.
ಆ. ಹ್ಮ್.
ಹ್ಞೂ ಬಾ, ನೀನು ಇಲ್ಲೇ ಇರು.
ಹ್ಮ್.
ಹ್ಞೂ ಬಾರಾ.
ಆ.
ಏಯ್, ನಾವು ಅಂದ್ಕೊಂಡಂಗೆ ಎಲ್ಲ ತಂದು ತೋಚ್ಬಿಟ್ಟೆ, ಓಡೋಣ ಬಾ.
ಹ್ಮ್.
ಹ್ಞೂ ಬೇಗ ಬಾ, ಹೋಗೋಣ.
ಹ್ಮ್.
ಅಯ್ಯೋ, ಅನಾವಶ್ಯಕವಾಗಿ ಒಂದು ಹುಡುಗಿ ಅಂತ ನೋಡಿ ಒಳಗ್ ಬಿಟ್ರೆ ಇವಾಗ ನನ್ನ ದುಡ್ಡೆಲ್ಲ ದೋಚ್ಕೊಂಡು ಹೋಗ್ಬಿಟ್ಲೆ. ಡಿಸೈನ್ ಡಿಸೈನ್ ಆಗಿ ಕಳ್ತನ ಮಾಡ್ತಾ ಇದ್ದಾರೆ. ಛೇ.